ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತರಲು ಬಯಸ್ತಾ ಇದ್ದಾರೆ. ಅಂದರೆ ನೀವು ಅವರ ಶರಣದಲ್ಲಿ ಶರಣಾಗಿದ್ದೀರಾ ಅಂದರೆ ಪ್ರತಿಯೊಂದಕ್ಕೂ ಅವರು ನಿಮಗೆ ಸ್ಪಂದಿಸ್ತಾ ಹೋಗ್ತಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ಶರಣಾಗಿಸಿದ ವಿಚಾರಗಳನ್ನು ಅವರು ಖಂಡಿತವಾಗಿಯೂ ಕೇಳಿಸ್ಕೊಳ್ತಾ ಇದ್ದಾರೆ, ಅದರ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಅಂದರೆ ಅದರಲ್ಲಿ ನಿಮಗೆ ಯಾವ ರೀತಿ ಪರಿವರ್ತನೆ ಬೇಕು ಅಂತ ಹೇಳಿ ನೀವು ಒಂದು ನಂಬಿಕೆ ವಿಶ್ವಾಸದಿಂದ ಪ್ರಾರ್ಥನೆಯ ಮೂಲಕ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದಿರಲ್ಲ, ಆ ವಿಚಾರದಲ್ಲಿ ಯಾವ ರೀತಿ ನಿಮಗೆ ಜೀವನದುದ್ದಕ್ಕೂ ಅವರ ಸಹಾಯ ಸಿಗುತ್ತೆ, ಹಾಗೆ ಯಾವ ರೀತಿ ಈ ಸಮಯದಲ್ಲಿ ನೀವು ಅವರಿಂದ ಒಂದು ಒಳ್ಳೆಯದನ್ನು ಕಂಡುಕೊಂಡಿದ್ದೀರಾ, ಹಾಗೆ ಭರವಸೆಯನ್ನು ಮೂಡಿಸ್ಕೊಂಡು ಜೀವನದಲ್ಲಿ ಸೋತಿದ್ದೆ ಅಂತ ಹೇಳಿ ಅಂದ್ಕೊಂಡಿದ್ದೀರಿ, ಆದರೆ ಈಗ ಮತ್ತೆ ಗೆಲುವಿನತ್ತ ಮುಖ ಮಾಡಿದಿರಲ್ಲ, ಆ ರೀತಿಯ ಒಂದು ಬಲವನ್ನು ಆ ಗುರು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದ್ದಾರೆ. ತುಂಬಿರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ನೀವು ಸುಧಾರಿಸ್ಕೊಂಡು ಮುಂದೆ ಸಾಗಲಿಕ್ಕೆ ಕಾರಣವಾಗಿದೆ. ಅದರ ಬಗ್ಗೆನೇ ಇವತ್ತಿನ ಈ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಯಾವ ರೀತಿ ನಿಮ್ಮನ್ನು ಒಂದು ನೆಗೆಟಿವ್ ಎನರ್ಜಿಯಿಂದ ಹೀಲ್ ಮಾಡ್ತಾರೆ, ಹಾಗೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ತುಂಬಿಸಿ ನೀವು ಜೀವನದಲ್ಲಿ ಸೋಲ್ಬಾರ್ದು ಆ ರೀತಿ ಧೈರ್ಯವನ್ನು ಆತ್ಮವಿಶ್ವಾಸವನ್ನು ತುಂಬಿಸುವುದರ ಮೂಲಕ ನಿಮ್ಮ ಈಗಿನ ಒಂದು ಬದಲಾವಣೆಯಾದ ವ್ಯಕ್ತಿತ್ವವನ್ನು ನೀವು ತಿಳ್ಕೊಳ್ಬೋದು. ಹಾಗಾದರೆ ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇದು ಒಂದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದೇ ರೀತಿಯ ಒಂದು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ. ಹಾಗೆ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವೊಂದು ವಿಚಾರಗಳು ನಿಮಗೆ ರೆಸೊನೇಟ್ ಆಗೋದಿಲ್ಲ. ಯಾವ ವಿಚಾರ ರೆಸೊನೇಟ್ ಆಗುತ್ತೋ ಆ ವಿಚಾರದೊಂದಿಗೆ ನೀವು ಮುಂದೆ ಸಾಗಿ. ಹಾಗಾದರೆ ಇವತ್ತಿನ ಮೊದಲನೇ ಸಂದೇಶ ಏನಾಗಿದೆ ಅಂದರೆ, ನೀವು ಧೈರ್ಯಶಾಲಿಗಳಾಗಿದ್ದೀರಾ. ಅಂದರೆ ಹಿಂದೆ ನಿಮ್ಮಲ್ಲಿ ಒಂದು ದುರ್ಬಲತೆ ಅನ್ನೋದು ಕಾಡ್ತಾ ಇತ್ತು, ಆದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಯಾವ ರೀತಿ ಮೂಡಿದೆ ಅಂದರೆ, ನನ್ನ ಜೀವನದಲ್ಲಿರುವ ಕಷ್ಟ ಸಮಸ್ಯೆಗಳೆಲ್ಲವನ್ನು ನಾನು ಬಗೆಹರಿಸ್ಕೊಳ್ತೀನಿ, ಯಾವುದಾದ್ರೂ ರೀತಿಲಿ ನಾನು ಮತ್ತೆ ಬೆಳಿತೀನಿ, ಎದ್ದು ನಿಲ್ತೀನಿ, ಹಿಂದಿನದನ್ನು ಮರಿತೀನಿ, ಅಂದರೆ ನಾನು ಮುಂದೆ ಸಾಕ್ತೀನಿ ಅನ್ನೋ ರೀತಿಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಸ್ಕೊಂಡಿದ್ದೀರಾ. ನೀವು ತುಂಬಾ ಒಂದು ಸಫರ್ ಮಾಡಿದ್ದೀರಾ ಜೀವನದಲ್ಲಿ, ಏಳು ಬೀಳುಗಳನ್ನು ಕಂಡಿದ್ದೀರಾ, ತುಂಬ ಜನರಿಂದ ಅವಮಾನಕ್ಕೂ ಒಳಗಾಗಿದ್ದೀರಾ, ಹಣದ ವಿಚಾರದಲ್ಲೂ ಕೂಡ ತುಂಬ ಒಂದು ಕ್ಲಿಷ್ಟವಾದ ಪರಿಸ್ಥಿತಿಗಳನ್ನು ಎದುರಿಸಿದ್ದೀರಾ. ಹಾಗೆ ಕೆಲವು ಸಂಬಂಧಗಳಲ್ಲಿ ಕೂಡ ನಿಮಗೆ ತುಂಬಾ ಅವಮಾನ ಆಗಿದೆ, ನಿಮ್ಮ ಪ್ರೀತಿಗೆ ಮೋಸ ಆಗಿದೆ, ನಿಮ್ಮ ಒಂದು ಕಾಳಜಿಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಒಂದು ಮೋಸ ಆಗಿದೆ, ತುಂಬ ವಂಚನೆಯಿಂದ ನೀವು ನರಳಾಡಿದ್ದೀರಾ. ಆದರೆ ನಿಮ್ಮ ಮುಂದಿನ ಸಮಯ ಇದೆಯಲ್ಲ, ಅದು ತುಂಬ ಅತ್ಯುತ್ತಮವಾದ ಸಮಯವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಹಿಂದೆ ಏನು ನಡೆದಿತ್ತಲ್ಲ ಅದನ್ನು ಮರ್ತು ಬಿಡಿ, ಇಗ್ನೋರ್ ಮಾಡಿ, ಪಾಠವಾಗಿ ತೊಗೊಂಡು ನೀವು ಮುಂದೆ ಹೋಗಲೇಬೇಕು, ನಿಲ್ಲಬಾರ್ದು, ಕುಗ್ಗಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಭರವಸೆನ ಈ ಸಮಯದಲ್ಲಿ ತುಂಬ್ತಾ ಇದ್ದಾರೆ. ಅಂದರೆ ಮುಂದೆ ನಿಮಗೋಸ್ಕರ ಒಂದು ಅದ್ಭುತವಾದ ಒಂದು ವಿಶೇಷವಾದ ತಿರುವನ್ನು ನಾನು ಇಟ್ಟಿದ್ದೀನಿ, ನೀವು ಹೆಜ್ಜೆ ಇಡಬೇಕು, ಆಗಲೇ ನಿಮ್ಗೆ ಅದು ಪಡ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋ ರೀತಿಲಿ. ನೀವು ದುರ್ಬಲರಾಗಿ ಇಲ್ಲೇ ಕುಗ್ಬಿಟ್ರೆ ನಿಮ್ಮ ಭಾಗ್ಯದಲ್ಲಿ ಇಷ್ಟೇ ಇರಲಿಲ್ಲ ಅಂದರೆ ಕಷ್ಟ, ದುಃಖ, ಸಮಸ್ಯೆ, ವಂಚನೆನೇ ಅಷ್ಟೇ ಇರೋದಿಲ್ಲ, ಒಳ್ಳೆಯದು ಕೂಡ ಇದೆ. ಅದಕ್ಕೆ ಒಂದು ತಿರುವನ್ನು ನಾನು ತೋರಿಸ್ತೀನಿ, ಅಂದರೆ ದಾರಿಯನ್ನು ನಾನು ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದೀನಿ ಈ ಸಮಯದಲ್ಲಿ. ಹಾಗಾಗಿ ನೀವು ಕುಗ್ಗಬೇಡಿ, ಇಷ್ಟಕ್ಕೆ ಮುಗ್ದಿಲ್ಲ ಜೀವನ, ಮುಂದೆ ಕೂಡ ತುಂಬಾ ಚೆನ್ನಾಗಿದೆ, ಮುಂದೆ ಹೋಗಿ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಇಲ್ಲಿ ಬಾಬಾರವರಿಂದ ಒಂದು ಭರವಸೆ ಸಿಗ್ತಾ ಇದೆ. ಯಾಕಂದರೆ ನೀವು ಅವರ ಶರಣದಲ್ಲಿದ್ದೀರಾ, ಶರಣಾಗಿದ್ದೀರಾ. ಅಂದರೆ ಒಂದು ಆಧ್ಯಾತ್ಮಿಕ ಪಯಣವನ್ನು ಈ ಸಮಯದಲ್ಲಿ ನೀವು ದೃಢವಾದ ವಿಶ್ವಾಸದೊಂದಿಗೆ ನಂಬಿ ಅದ್ರ ಜೊತೆ ನಿಮ್ಮ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀರಲ್ಲ, ಹಾಗಾಗಿ ಅಲ್ಲಿಂದ ನಿಮಗೊಂದು ಮೆಸೇಜ್ ಸಿಗುತ್ತೆ. ಒಂದು ಪ್ರಕೃತಿಯಿಂದ ಆಗಿರ್ಬೋದು, ಈ ಬ್ರಹ್ಮಾಂಡದಿಂದ ಆಗಿರ್ಬೋದು, ನಿಮಗೆ ತುಂಬಾ ಒಂದು ಈ ಸಮಯದಲ್ಲಿ ಒಂದು ಆತ್ಮವಿಶ್ವಾಸದ ಮೆಸೇಜ್ ಸಿಗ್ತಾ ಇದೆ. ಅಂದರೆ ನಿಮ್ಮ ಅಂತರಂಗದ ಮೂಲಕವೇ ಅದು ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತದೆ. ಅಂದರೆ ನಿಮ್ಮ ಒಳ ಮನಸ್ಸಿನ ಮಾತನ್ನು ಕೇಳಿ ನೀವು ನಿಲ್ಲಬೇಡಿ, ಕುಗ್ಬೇಡಿ. ಹಿಂದೆ ಆದದ್ದು ಆಗೋಯ್ತು, ಮುಂದೆ ಕೂಡ ಒಂದು ವಿಶೇಷವಾದದ್ದು ನಿಮಗೋಸ್ಕರ ಡಿಸರ್ವ್ ಆಗಿದೆ. ನಿಮ್ಮ ಭಾಗ್ಯದಲ್ಲಿ ಬರೀ ನರಳಾಟ ಸಮಸ್ಯೆಗಳೇ ಇರಲಿಲ್ಲ, ವಿಶೇಷವಾದದ್ದು ಇದೆ. ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ಇಲ್ಲ ಹಿಂದಿನ ದಿನಗಳಲ್ಲಿ ನೀವು ಕೇವಲ ತಪ್ಪುಗಳನ್ನೇ ಮಾಡಿಲ್ಲ, ಕೆಟ್ಟದನ್ನೇ ಮಾಡಿಲ್ಲ, ನಿಮ್ಮಿಂದ ಒಳ್ಳೆಯದು ಕೂಡ ಆಗಿದೆ. ಈ ಸಮಯದಲ್ಲಿ ನಿಮ್ಗೇನೆಲ್ಲ ಸಿಕ್ಕಿತ್ತಲ್ಲ ಅದು ನಿಮ್ಮ ಕೆಟ್ಟ ಕರ್ಮದ ಫಲವಾಗಿತ್ತು. ಆದರೆ ನಿಮಗೋಸ್ಕರ ಏನು ನೀವೊಂದು ಒಳ್ಳೆಯ ಕರ್ಮವನ್ನು ಮಾಡಿ ಇಟ್ಕೊಂಡಿದ್ದೀರಲ್ಲ, ಆ ಪುಣ್ಯವನ್ನು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ. ಖಂಡಿತವಾಗಿಯೂ ನಿಮ್ಮ ಜೀವನ ಭವಿಷ್ಯ ಒಳ್ಳೆ ರೀತಿಲಿದೆ, ಮುಂದೆ ಸಾಗಿ, ನಾನು ನಿಮ್ಮ ಜೊತೆಗಿದ್ದೀನಿ. ಅಂದರೆ ಯಾವ ರೀತಿ ಬಾಬಾ ಇಲ್ಲಿ ನಿಮಗೊಂದು ಸಮಾಧಾನ ಹೇಳ್ತಾ ಇದ್ದಾರೆ ಅಂದರೆ, ನೀವಿಟ್ಟ ಒಂದು ಯಾವುದೇ ವಿಚಾರದ ಒಂದು ಸಮರ್ಪಣಾ ಭಾವವನ್ನು ನಾನು ಸ್ವೀಕಾರ ಮಾಡ್ತಾಯಿದ್ದೀನಿ. ನಿಮ್ಮ ಪಾಪವನ್ನೇ ಆಗಲಿ ನನ್ನ ಪಾದಗಳ ಮೇಲೆ ಹಾಕಿಬಿಡಿ, ನಾನು ಅವುಗಳನ್ನು ಸ್ವೀಕಾರ ಮಾಡ್ತೀನಿ. ಅಂದರೆ ಪಶ್ಚಾತ್ತಾಪ ಪಟ್ಟು ನನಗೊಂದು ಅವಕಾಶ ಕೊಡಿ ಅಂತೇಳಿ ನೀವೇನು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಧೃತಿಗೆಡಬೇಡ್ರಿ, ಮುಂದೆ ಸಾಗ್ರಿ. ಬಿದ್ದಿದ್ದೀನಿ ಅಂತೇಳಿ ನೀವು ಹೇಳೋಕ್ಕೆ ಆಗೋದಿಲ್ಲ ಅಂತಲ್ಲ, ಎದ್ದೇಳಲೇಬೇಕು ನೀವು. ನೀವು ಎದ್ದೇಳುವ ಪ್ರಯತ್ನವನ್ನು ನೀವು ಮಾಡಿದರೆ ಮುಂದೆ ನಿಮಗೋಸ್ಕರ ಏನು ಒಂದು ವಿಶೇಷವಾಗಿದೆಯಾ ಜೀವನ ಇದೆಯಲ್ಲ, ಅದನ್ನು ಸೇರಿಸುವ ಆ ಜೀವನವನ್ನು, ಅಂದರೆ ಆ ಜೀವನದ ದಡವನ್ನು ಸೇರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಿಮಗೋಸ್ಕರ ಎಲ್ಲ ರೀತಿಯಲ್ಲೂ ನಾನು ಸಹಾಯ ಮಾಡ್ತೀನಿ. ನನ್ನ ಜೊತೆ ನಿಮ್ಮ ಪಯಣ ಶುರುವಾಗಿದೆ ಅಂದರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಈ ಸಮಯದಲ್ಲಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಕೆಲವರು ತುಂಬಾ ಧೈರ್ಯಶಾಲಿಗಳಾಗಿದ್ದೀರಾ, ಆದರೂ ಕೂಡ ಕೆಲವೊಂದು ವಿಚಾರಗಳು ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ಕುಗ್ಗಿಸ್ತಾ ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ಈ ಸಮಯದಲ್ಲೇ ನೀವು ಬಹಳ ಧೈರ್ಯವಾಗಿರಬೇಕು, ಈ ಸಮಯದಲ್ಲೇ ನೀವು ಕುಗ್ಗಬಾರ್ದು. ಇದು ನಿಮ್ಮ ಪರೀಕ್ಷೆಯ ಸಮಯವೂ ಆಗಿದೆ. ಹಾಗೆ ನಿಮಗೆ ಮುಂದೆ ಏನು ಒಂದು ಡಿಸರ್ವ್ ಆಗಿದೆಯಲ್ಲ ಒಂದು ಒಳ್ಳೆಯದು, ಅದನ್ನು ಪಡ್ಕೊಳ್ಳೋಕ್ಕೆ ಇದೊಂದು ಸಣ್ಣ ಪರೀಕ್ಷೆ ಆಗಿದೆ. ಹಾಗಾಗಿ ಈ ಪರೀಕ್ಷೆಯನ್ನು ನೀವು ಎದುರಿಸಲೇಬೇಕು, ಕುಗ್ಗಬಾರ್ದು. ನೀವು ಧೈರ್ಯಶಾಲಿಗಳಾಗಿದ್ದರೆ ನಿಮ್ಮ ವ್ಯಕ್ತಿತ್ವವೇ ಅಂಥದ್ದು, ಆ ವ್ಯಕ್ತಿತ್ವದೊಂದಿಗೆ ನೀವು ಮುಂದೆ ಸಾಗಲೇಬೇಕು ಅನ್ನೋ ರೀತಿಲಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಹೊಸದನ್ನು ಪ್ರಾರಂಭಿಸಲು ಕೆಲವೊಂದು ಸಾರಿ ಕೆಟ್ಟದು ಅನ್ನೋದು ನಡೀಲೇಬೇಕು, ಆ ರೀತಿ ನಡೆದು ಹೋಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ನೀವೊಂದು ಹೊಸ ಪ್ರಾರಂಭ ಶುರು ಮಾಡಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನೀವು ತುಂಬ ಶಕ್ತಿ ಮತ್ತು ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರೋರು ಆಗಿದ್ದೀರಾ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ರೆಸನೆಟ್ ಆಗ್ತದೆ. ಸರಳವಾಗಿ ಹೇಳೋದಾದರೆ, ನಾನು ಮಾಡುತ್ತೇನೆ ಅನ್ನುವ ಮನೋಭಾವದವರು ಬಹಳ ಇದ್ದೀರಾ ಅನ್ನೋ ರೀತಿಲಿ. ನನ್ನಿಂದ ಆಗತ್ತೆ, ಆಗಲ್ಲ ಅನ್ನೋದಕ್ಕಿಂತ ಆಗತ್ತೆ ಅನ್ನುವ ಮನೋಭಾವನ ಈ ಸಮಯದಲ್ಲಿ ನೀವು ಹೊಂದಿದಿರಲ್ಲ, ಅದು ಈ ಬ್ರಹ್ಮಾಂಡಕ್ಕೆ ಒಂದು ಪ್ರಾರ್ಥನೆಯ ಮೂಲಕ ಹೋಗಿ, ಸಂದೇಶದ ಮೂಲಕ ಹೋಗಿ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ವಿಚಾರಗಳು ಆಗ್ತವೆ.
ನೀವು ಅಂದ್ಕೊಂಡದ್ದು ನಡೆಯುತ್ತೆ. ನೀವು ಏನು ಕೊಡ್ತೀರೋ ಅದು ನಿಮಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಒಳ್ಳೆಯದನ್ನೇ ಕೊಡಿ, ಒಳ್ಳೆಯ ಸಕಾರಾತ್ಮಕವಾದ ಒಂದು ಆಲೋಚನೆಯೊಂದಿಗೆ ನೀವು ಮುನ್ನಡೀರಿ. ಹಾಗೆ ಧೈರ್ಯವಾಗಿ ನಿಮ್ಮ ಆತ್ಮವಿಶ್ವಾಸವನ್ನು ಬಲಪಡಿಸ್ರಿ. ಹಾಗೆ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಹೋಗ್ರಿ. ಹಾಗೆ ದೇವರ ಮೊರೆ ಹೋಗಿದ್ದೀರಾ, ಖಂಡಿತವಾಗಿಯೂ ಗುರುವಿನ ಮೊರೆ ಹೋಗಿದ್ದೀರಾ, ಅದು ಯಾವುದೂ ಕೂಡ ನಿಮ್ಮ ಶ್ರಮ ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ. ಅದಕ್ಕೆ ಒಂದು ಅದ್ಭುತವಾದ ತಿರುವು ನಿಮ್ಮ ಜೀವನದಲ್ಲಿ ತಾನಾಗಿ ತೆರೆದುಕೊಳ್ಳುವಂತೆ ಆ ಗುರುವು ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ನಿಮಗೆ ಇಲ್ಲಿ ಒಂದು ಒಳ್ಳೆಯ ಸಹಾಯ ಸಿಗ್ತಾಯಿದೆ. ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ನಿಮಗೆ ಒಬ್ಬರು ಸಹಾಯ ಮಾಡಲಿಕ್ಕೆ ಬರ್ತಾರೆ. ನೀವು ಕೇಳಿದಿರೋ ಬಿಡ್ತಿರೋ ಗೊತ್ತಿಲ್ಲ, ಅವರೇ ನಿಮ್ಮನ್ನು ಅರ್ಥಕೊಂಡು ಯಾವುದಾದ್ರೂ ಒಂದು ರೀತಿಲಿ ನನ್ನಿಂದ ನಿಮಗೆ ಸಹಾಯ ಬೇಕಾ ಅನ್ನೋ ರೀತಿಲಿ, ಇಲ್ಲ ಒಂದು ಎಲೆಮರೆ ಕಾಯಾಗಿ ರೀತಿಲಿ ಕೂಡ ನಿಮಗೆ ಕೆಲವರ ಸಹಾಯ ಸಿಗುತ್ತೆ ಇದೇ ತಿಂಗಳಲ್ಲಿ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿ ಯಾವ ರೀತಿಯ ಕರ್ಮಗಳನ್ನು ಮಾಡುತ್ತೋ ಅದೇ ರೀತಿ ಆ ಕರ್ಮ ಒಳ್ಳೆಯ ಮನಸ್ಥಿತಿ ಇದ್ದವ್ರನ್ನೇ ನಿಮಗೆ ಸಂಪರ್ಕ ಮಾಡುತ್ತೆ, ಅಂದರೆ ಕಮ್ಯುನಿಕೇಟ್ ಮಾಡಿಕೊಡುತ್ತೆ. ಇನ್ನು ಕೆಲವರ ಸ್ವಭಾವ ಯಾವ ರೀತಿ ಇದೆ ಅಂದರೆ ನಿಮ್ಮ ಮಾತು ನಡೆ ನುಡಿ ನೇರವಾಗಿದೆ. ಇದರಿಂದ ಕೆಲವರಿಗೆ ಹರ್ಟ್ ಆಗ್ತಾ ಇದೆ, ಇಲ್ಲ ಅಂತಲ್ಲ, ಆದರೆ ಅವರಿಗೆ ಅದು ಒಳ್ಳೆಯದು. ಯಾಕಂದರೆ ಸುಳ್ಳು ಹೇಳಿ ಅವರನ್ನು ಅಡ್ಡದಾರಿಗೆ ತಗೊಂಡು ಹೋಗೋದಕ್ಕಿಂತ, ಇಲ್ಲ ಏನೋ ಒಂದು ವಿಶ್ವಾಸವನ್ನು ಮೂಡಿಸೋದಕ್ಕಿಂತ ನೀವು ನೇರವಾಗಿ ಅವ್ರ ಜೊತೆ ಮಾತಾಡಿ ಒಂದು ಒಳ್ಳೆಯ ರೀತಿಲಿ ನೀವು ಸಹಾಯ ಮಾಡ್ತಾ ಇದ್ದಾರೆ ಅವರಿಗೆ. ಆ ಮನಸ್ಸಿಗೆ ಸ್ವಲ್ಪ ನೋವು ಆಗ್ಬೋದು ನಿಮ್ಮ ನೇರ ನಡೆ ನುಡಿಯಿಂದ, ಆದರೆ ನಿಮ್ಮ ಉದ್ದೇಶ ಇದೆಯಲ್ಲ ಅದು ಒಂದಲ್ಲ ಒಂದು ದಿವಸ ಅವರ ಅರಿವಿಗೆ ಬರುತ್ತೆ. ಸ್ವಲ್ಪ ಆ ಕ್ಷಣ ನೋವು ಅನಿಸ್ಬೋದು, ಆದರೆ ಮಾರನೇ ದಿನ ಅನಿಸ್ಬೋದು, ಇಲ್ಲ ಒಂದು ವಾರ ಬಿಟ್ಟು ಅನಿಸ್ಬೋದು, ಅವ್ರು ಮಾಡಿದ್ದೇ ಸರಿ, ಅವ್ರು ಏನೋ ನನಗೊಂದು ಸತ್ಯ ದರ್ಶನ ಮಾಡಿಸ್ಕೊಟ್ರು ಅನ್ನೋ ರೀತಿಲಿ ಅವ್ರು ಬದಲಾಗ್ತಾರೆ. ಹಾಗಾಗಿ ನಿಮ್ಮ ಉದ್ದೇಶವನ್ನು ಬದಲಾಯಿಸ್ಕೊಳ್ಬೇಡಿ. ಅಂದರೆ ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರ ನೀವು ಅಡ್ಡದಾರಿ ಹಿಡಿಯುವಂತೆ ಪ್ರೇರಣೆ ಕೊಡೋದು ಬೇಡ. ಯಾಕಂದರೆ ಏನೇ ಆಗಲಿ ನಿಮ್ಮಿಂದ ಒಂದು ಸಾಸಿವೆ ಕಾಳಿನಷ್ಟು ಸಹಾಯ ಆದರೂ ಕೂಡ ಅದು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಯಾಕಂದರೆ ಅದೇ ಸಾಸಿವೆ ಕಾಳಿನಷ್ಟು ಸಹಾಯ ಇದೆಯಲ್ಲ, ಒಂದು ಒಳ್ಳೆಯ ಮನಸ್ಥಿತಿಯೊಂದಿಗೆ ನೀವೇನು ಮಾಡ್ತೀರಲ್ಲ ಅದು ಬೆಟ್ಟದಷ್ಟು ಒಂದು ಒಳ್ಳೆಯ ಅದ್ಭುತ ತಿರುವಾಗಿ ನಿಮ್ಮ ಜೀವನಕ್ಕೆ ಸಿಗತ್ತೆ. ಹಾಗಾಗಿ ನೀವೇನು ಒಂದು ನೇರ ನುಡಿಯಿಂದ ಒಳ್ಳೆಯ ರೀತಿಲಿ ಒಳ್ಳೇದಾಗಬೇಕು ಅಂತ ಹೇಳಿ ಇನ್ನೊಬ್ಬರಿಗೆ ಯೋಚಿಸ್ತಾ ಇದ್ದೀರಾ, ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ತಂದೆ ತಾಯಿ ವಿಚಾರದಲ್ಲಾಗಿರ್ಬೋದು. ಅಂದರೆ ಅವ್ರು ಏನೋ ಒಂದು ಸಿಹಿ ಕೇಳ್ತಾ ಇದ್ದಾರೆ, ಆದರೆ ನೀವು ಕೊಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದರೆ ಅವರೊಂದು ಕಾಯಿಲೆಯಿಂದ ನರಳಾಡ್ತಾ ಇದ್ದಾರೆ. ಅಂದರೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ಸಕ್ಕರೆ ಕೊಟ್ಟರೆ ಹೇಗಿರುತ್ತೆ ಅಲ್ವಾ, ಅದು ಇನ್ನೂ ತುಂಬ ಉಲ್ಪಣ ಆಗುತ್ತೆ. ಹಾಗಾಗಿ ಅವರ ಆರೋಗ್ಯ ಹಾಳಾಗುತ್ತೆ. ಆ ಸಮಯದಲ್ಲಿ ನೀವು ಈಗ ಏನು ಮಾಡ್ತಾ ಇದ್ದೀರಿ ಅಂದರೆ ಆ ರೀತಿ ಉದಾಹರಣೆ ಅಂದ್ಕೊಳ್ರಿ. ಈಗ ಏನು ಮಾಡ್ತಾಯಿದ್ದೀರಿ, ಹಾಗಾಗಿ ನೀವು ಕಹಿಯನ್ನೇ ಕೊಡ್ತಾ ಇದ್ದೀರಾ ಅವರಿಗೆ. ಅಂದರೆ ಅವ್ರಿಗೆ ಯಾವುದು ಒಳ್ಳೆಯದು ಅದನ್ನು ಕೊಡ್ತಾ ಇದ್ದೀರಾ. ಅವ್ರ ಮನಸ್ಸಿಗೆ ಈ ಕ್ಷಣ ಅನಿಸ್ತಾ ಇರ್ಬೋದು, ಏನೋ ಒಂದು ರೀತಿಲಿ ನನಗೆ ಇಷ್ಟ ಆದದ್ದು ಕೊಡ್ತಾ ಇಲ್ಲ ಅಂಥೇಳಿ. ಆದರೆ ಹೀಗೆ ಮನವರಿಕೆ ಆಗತ್ತೆ, ನನಗೆ ಇದರ ಅಗತ್ಯ ಇದೆ ಅಂದರೆ ನನ್ನ ಆರೋಗ್ಯದ ಕಾಳಜಿಯನ್ನೇ ಅವ್ರು ಮಾಡ್ತಾ ಇದ್ದಾರೆ, ಅಂದರೆ ನನಗೆ ಒಳ್ಳೇದಾಗಕ್ಕೆ ಅವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಅವರಿಗೆ ಅನಿಸುತ್ತೆ. ಆದರೆ ನಿಮಗೂ ಎಲ್ಲೋ ಒಂದು ರೀತಿಲಿ ಸಮಾಧಾನ ಕೊಡುತ್ತೆ. ಅಂದರೆ ಅವ್ರ ಎದುರಿಗೆ ನಾನು ಅವ್ರು ಬಯಸಿದ್ದನ್ನು ಕೊಡಲಿಲ್ಲ ಅಂತೇಳಿ ನಿಮ್ಗೆ ಅನಿಸ್ಬೋದು, ಯಾವುದೇ ವಿಚಾರದಲ್ಲಾಗಿರ್ಬೋದು. ಆದರೆ ನಾನು ಅವರಿಗೆ ಈ ಸಮಯದಲ್ಲಿ ಕೊಟ್ಟಿದ್ದೇ ಒಳ್ಳೇದಿದೆ ಅನ್ನೋ ರೀತಿಲಿ ನಿಮಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಲ್ಲ, ಹಾಗಾಗಿ ಆ ಒಳ್ಳೆಯ ಉದ್ದೇಶ ಅವರನ್ನು ಚೆನ್ನಾಗಿಡುತ್ತೆ. ಹಾಗೆ ಅವರು ಚೆನ್ನಾಗಿರಬೇಕು ಅಂತೇಳಿ ಬಯಸ್ತಾ ಇರುವ ನಿಮ್ಮನ್ನು ಚೆನ್ನಾಗಿಡತ್ತೆ ಅನ್ನೋ ರೀತಿಲಿ ಈ ಸಮಯದ ಕೆಲವರ ವ್ಯಕ್ತಿತ್ವ ಈ ರೀತಿಯಾಗಿದೆ ಅನ್ನೋ ರೀತಿಲಿ. ಹಾಗೆ ಈ ಸಮಯದಲ್ಲಿ ನಿಮ್ಮ ಒಂದು ಡಿವೈನ್ ಸಮಯ ಶುರುವಾಗಿದೆ, ಅಂದರೆ ಒಂದು ಒಳ್ಳೆಯ ದೈವಿಕ ಸಮಯ ಏನು ಶುರುವಾಗಿದೆಯಲ್ಲ ಅದು ಈ ತಿಂಗಳಲ್ಲಿ ನಿಮಗೆ ತುಂಬ ಒಂದು ಆಶೀರ್ವಾದವನ್ನು ತಂದುಕೊಡುತ್ತೆ ಎಲ್ಲ ರೀತಿಲೂ. ಈ ಸಮಯದಲ್ಲಿ ನೀವು ಯಾವ ರೀತಿ ಕಾರ್ಯಗಳನ್ನು ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂದರೆ ಆಶೀರ್ವಾದವೇ ನಿಮ್ಮನ್ನು ಹುಡುಕಿ ಬರಬೇಕು, ಆ ರೀತಿಯಲ್ಲಿ ನಿಮ್ಮಿಂದ ಒಳ್ಳೊಳ್ಳೆಯ ಕರ್ಮಗಳು ಈ ಸಮಯದಲ್ಲಿ ಆಗ್ತಾ ಇದ್ದಾವೆ.
ಸ್ವಲ್ಪ ತಲೆನೋವು ಅಥವಾ ರಕ್ತದ ಒತ್ತಡದ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇದೆ. ಆದರೆ ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ. ಹಾಗೆ ನಾಮಸ್ಮರಣೆ ಮಾಡಿ, ಶಾಂತವಾಗಿರಿ, ಧ್ಯಾನ ಮಾಡಿ, ಹಾಗೆ ಆಹಾರದ ವಿಚಾರದಲ್ಲಿ ಸಮತೋಲನವನ್ನು ಕಾಪಾಡ್ಕೊಳ್ಳಿ. ಖಂಡಿತವಾಗಿಯೂ ಅದು ಬ್ಯಾಲೆನ್ಸ್ ಆಗುತ್ತೆ. ಅದು ಬಿಟ್ಟು ತಲೆನೋವು ಬಂದಿದೆ, ಇಲ್ಲ ರಕ್ತದೊತ್ತಡ ಹೆಚ್ಚಾಗಿದೆ, ಯಾಕೆ ಹೀಗಾಯಿತು, ಹಾಗೆ ಹೀಗೆ ಅಂತೇಳಿ ನೀವು ಸ್ವಲ್ಪ ಉದ್ರಿಕ್ತವಾಗ್ತೀರಾ. ಆಗಬಾರ್ದು ಅನ್ನೋ ರೀತಿಲಿ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ನೀವು ಯಾವ ರೀತಿ ಧೈರ್ಯವಾಗಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಿರೋ ಸವಾಲುಗಳನ್ನು, ಅವು ಅದೇ ರೀತಿ ಹೀಲಾಗ್ತವೆ, ಹಿಂದೆ ಸರಿತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ದೃಢ ವಿಶ್ವಾಸವನ್ನು ಈ ಸಮಯದಲ್ಲಿ ತುಂಬ್ತಾ ಇದ್ದಾರೆ. ಈ ತಿಂಗಳಲ್ಲಿ ಸ್ವಲ್ಪ ಕೆಂಪು ಬಣ್ಣದ ಬಟ್ಟೆ, ಹಾಗೆ ಹಳದಿ ಬಣ್ಣದ ವಸ್ತ್ರ, ಗಿಳಿ ಹಸಿರಿನ ಬಣ್ಣದ ವಸ್ತ್ರವನ್ನು ಧರಿಸಿ ತುಂಬ ಹೆಚ್ಚು ಶುಭ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಈ ಸಮಯದಲ್ಲಿ. ನಿಮ್ಮ ಪ್ರೀತಿಯ ಗಂಡನ ಜೊತೆ ಆಗಿರ್ಬೋದು, ಇಲ್ಲ ಹೆಂಡತಿಯ ಜೊತೆ ಆಗಿರ್ಬೋದು, ಇಲ್ಲ ಮಕ್ಕಳ ಜೊತೆ ಆಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಸಣ್ಣದದು ಒಂದು ಕಲಹ ಸಾಧ್ಯ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಸ್ವಲ್ಪ ಕಲಹ ಆಗ್ಬೋದು ಮನೆಯಲ್ಲಿ, ಆದರೆ ನೀವು ಈ ಸಮಯದಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡಬೇಕು, ಸುಧಾರಿಸಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ದೊಡ್ಡದಾಗಲಿಕ್ಕೆ ಬಿಡಬೇಡಿ, ಅದನ್ನು ಸಮಾಧಾನ ಮಾಡಿ ಅಲ್ಲಿಗೆ ಅದನ್ನು ಸಮಾಪ್ತಿಗೊಳಿಸಿ ನಿಮ್ಮ ಒಂದು ಸಂಬಂಧದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಬೆಳೆಯುವಂತೆ ಮಾಡಿಕೊಳ್ಬೇಕು. ಇದು ನಿಮ್ಮ ಜವಾಬ್ದಾರಿಯಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಉದ್ಯೋಗದ ವಿಚಾರಕ್ಕೆ ಬಂದರೆ ಹೊಸ ಅವಕಾಶಗಳು ತುಂಬಾ ಬೇಗನೆ ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತವೆ. ಹಾಗೆ ಹಿರಿಯರಿಂದ ಪ್ರೋತ್ಸಾಹ ಕೂಡ ಸಿಗುತ್ತೆ, ಹಾಗೆ ಅವರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ನೀವು ಏನನ್ನು ಓದಬೇಕು ಅಂತೇಳಿ ಅಂದ್ಕೊಂಡಿದ್ರು, ಸಾಧನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು, ಆ ವಿಚಾರವನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ. ನಾನು ನಿಮಗೆ ಬಲವನ್ನು ಕೊಡ್ತೀನಿ, ನಾನು ನಿಮಗೆ ಎಚ್ಚರಿಸ್ತೀನಿ, ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ನೆರಳಿನಂತೆ ಕಾಪಾಡ್ತೀನಿ. ಯಾವ ಸಮಯದಲ್ಲಿ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಸೂಚನೆಗಳನ್ನು ನಾನು ನಿಮ್ಮ ಜೀವನಕ್ಕೆ ತುಂಬ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಒಂದು ಸ್ವಲ್ಪ ಆಲಸ್ಯ, ಸೋಮಾರಿತನ ಹೆಚ್ಚಾಗದಂತೆ ನೀವು ನೋಡ್ಕೊಳ್ಬೇಕು ಅನ್ನೋ ರೀತಿಲಿ ಆತ್ಮವಿಶ್ವಾಸವನ್ನು ನೀವು ತಂದ್ಕೊಳ್ಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಆ ಆಲಸ್ಯ, ಆ ಸೋಮಾರಿತನ, ಇಲ್ಲ ಒಂದು ಅಸಡ್ಡೆಯ ವಿಚಾರಗಳು, ಇಲ್ಲ ಯಾರೋ ಬಂದು ಬಾ ಆ ಕಡೆ ಹೋಗಿ ಬರೋಣ, ಇಲ್ಲ ಅಂದರೆ ಆಮೇಲೆ ಓದೋದು, ಈ ಥರ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಕರಿತಾ ಇದ್ದಾರೆ ಅಂದರೆ ನೀವು ಆ ವಿಚಾರದಿಂದ ತಪ್ಪಿಸ್ಕೊಳ್ಬೇಕು. ಆ ಆಲಸ್ಯದಿಂದ ತಪ್ಪಿಸ್ಕೊಂಡಾಗಲೇ ನೀವು ನಿಮ್ಮ ಗುರಿಯತ್ತ ಸಾಗಲಿಕ್ಕೆ ಸಾಧ್ಯ. ಹಾಗಂತ ನಿಮಗೆ ಸ್ವಲ್ಪ ಸಮಯ ಕೊಡಬಾರ್ದು ಅಂತಲ್ಲ, ಅದನ್ನು ಒಂದು ಪ್ರಕೃತಿಯ ಗಿಡಗಳ ಮೂಲಕ ಆಗಿರ್ಬೋದು, ಅಂದರೆ ಒಂದು ವಾತಾವರಣ, ತಂಪಾದ ವಾತಾವರಣಕ್ಕೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋದು, ಇಲ್ಲ ಮನೆಯಲ್ಲಿ ಸ್ವಲ್ಪ ಹೊತ್ತು ನಿಮ್ಮ ತಂದೆ ತಾಯಿ ತಂಗಿ ಅಣ್ಣ ಯಾರು ಇರ್ತಾರೋ ಮನೆಯಲ್ಲಿ ಅವ್ರ ಹತ್ರ ಸ್ವಲ್ಪ ಸಮಯ ಕಾಲವನ್ನು ಕಳೆದು ತಮಾಷೆಯಾಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಮನಸ್ಸನ್ನು ರಿಲ್ಯಾಕ್ಸ್ ಮಾಡಿಕೊಂಡು ನಂತರ ಮತ್ತೆ ಓದಿಗೆ ಕುಳಿತುಕೊಳ್ಳಿ. ಆಗ ಆ ಗುರು ನಿಮ್ಮೆದುರಿಗೆ ಕುಳಿತಿದ್ದಾರೆ ಅನ್ನೋ ರೀತಿಲಿ ಅವರೇ ನನಗೆ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ, ನನ್ನ ಸಾಧನೆಗೆ ದಾರಿಯನ್ನು ಕಂಡು ಕೊಡ್ತಾ ಇದ್ದಾರೆ, ಅಂದರೆ ತೋರಿಸ್ಕೊಡ್ತಾ ಇದ್ದಾರೆ, ಆ ದಾರಿಯಲ್ಲಿ ಸಾಗುವಂತೆ ನನಗೆ ಪ್ರೇರೇಪಣೆ ಕೊಡ್ತಾ ಇದ್ದಾರೆ. ನಾನು ಖಂಡಿತವಾಗಿಯೂ ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಸಾಧನೆ ಮಾಡ್ತೀನಿ ಅನ್ನೋ ರೀತಿಲಿ ನೀವು ಮುಂದುವರಿರಿ. ಓದಿನಿಂದಲೇ ನೀವು ಎಲ್ಲ ರೀತಿಲೂ ಒಂದು ಸಾಧನೆ ಮಾಡ್ತೀರಿ ಅಂತಲ್ಲ, ಅಲ್ಲಿ ನಿಮಗೆ ನಾನಾ ತಿರುವುಗಳು ಮಧ್ಯೆ ಮಧ್ಯೆ ಸಿಗ್ತವೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಅಂದರೆ ಯಾವುದೋ ಒಂದು ಗುರಿ ಇಟ್ಕೊಂಡಿದ್ದೀರಾ, ಆದರೆ ನಿಮ್ಮನ್ನು ಅದಕ್ಕಿಂತ ವಿಶೇಷವಾದ ಗುರಿ ಬಂದು ಆಕರ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ. ಹಾಗೆ ಈಗೊಂದು ಕೆಲಸವನ್ನು ಮಾಡ್ತಾ ಇದ್ದೀರಾ, ಅದಕ್ಕಿಂತ ಉತ್ತಮವಾದ ಒಂದು ಕೆಲಸದ ಆಯ್ಕೆ ನಿಮ್ಮನ್ನು ನಿಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಅರಸಿ ಬಂದಿದೆ. ಖಂಡಿತವಾಗಿ ಆ ವಿಚಾರದಲ್ಲಿ ನಿಷ್ಕಲ್ಮಶ ಭಾವದಿಂದ ನಿಶ್ಚಿಂತೆಯಿಂದ ಗುರುವಿನ ಮೇಲೆ ಭಾರ ಹಾಕಿ ಮುಂದುವರಿರಿ. ಅದು ನಿಮಗೋಸ್ಕರನೇ ಡಿಸರ್ವ್ ಆಗಿತ್ತು, ನಿಮಗೋಸ್ಕರನೇ ಸಿಕ್ಕಿದೆ. ಇಲ್ಲಿ ಅನಾವಶ್ಯಕ ಖರ್ಚುಗಳ ಮೇಲೆ ನಿಯಂತ್ರಣವನ್ನು ಇಟ್ಕೊಳ್ಳೇಬೇಕು ನೀವು ಈ ತಿಂಗಳಲ್ಲಿ ಅನ್ನೋ ರೀತಿಲಿ. ತುಂಬ ಅನಾವಶ್ಯಕ ಖರ್ಚು ಮಾಡಬೇಡಿ. ಹಣದ ಅವಶ್ಯಕತೆ ಮುಂದೆ ಕೂಡ ಇರುತ್ತೆ ನಿಮಗೆ. ಸಾಧಾರಣವಾಗಿ ಎಷ್ಟು ಬೇಕೋ ಅಷ್ಟು ಉಪಯೋಗಿಸಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗೆ ಈ ವಾರವೇ ನಿಮಗೆ ಹೊಸ ಆದಾಯದ ಮಾರ್ಗಗಳು ಕೂಡ ತೆರೆದುಕೊಳ್ತವೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ ಈ ಸಮಯದಲ್ಲಿ. ಅಂದರೆ ಈ ವಿಚಾರದ ಎನರ್ಜಿ ಕೂಡ ಇಲ್ಲಿ ಅದೇ ರೀತಿ ಕನೆಕ್ಟ್ ಆಗ್ತಾಯಿದೆ. ಹಾಗೆ ಈ ವಾರ ಇದೆಯಲ್ಲ, ಅದು ಒಂದು ಹೊಸ ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ತುಂಬಿಸುವುದರ ಮೂಲಕ ಮುಂದಿನ ವಾರಕ್ಕೆ ನಿಮ್ಮನ್ನು ಕೊಂಡೊಯ್ಯುತ್ತೆ. ಈ ವಾರದ ಅಂದರೆ ಈ ತಿಂಗಳ ಮಧ್ಯಂತರದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದನ್ನು ನೀವು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರಲ್ಲ, ಖಂಡಿತ ಅದು ಈ ತಿಂಗಳ ಒಂದು ಮುಕ್ಕಾಲು ಭಾಗ ಕಳೆಯುವಷ್ಟರಲ್ಲಿ ನೀವು ಅದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ತಿಂಗಳಲ್ಲಿ ಎಷ್ಟೇ ಒಂದು ಒತ್ತಡ ಇದ್ದರೂ ಕೂಡ ನೀವು ತುಂಬ ಉತ್ಸಾಹ ಮತ್ತು ಆತ್ಮವಿಶ್ವಾಸದಿಂದ ಕಾಲ ಕಳೀತೀರಾ. ಹಾಗೆ ಒಂದು ಜವಾಬ್ದಾರಿಯನ್ನು, ಕರ್ತವ್ಯವನ್ನು ನಿಭಾಯಿಸ್ತೀರಾ ಈ ತಿಂಗಳಲ್ಲಿ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮ್ಮ ವಿಚಾರದಲ್ಲಿ ಬರ್ತಾ ಇದೆ. ಹಾಗಾಗಿ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೊಳ್ಬೇಡಿ. ಎಂಥ ಸಮಯ ಬರಲಿ, ಎಂಥ ಸವಾಲುಗಳು, ಎಂಥ ಜನರ ಎದುರಾಗಲಿ ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಕುಗ್ಗಿಸ್ಕೊಳ್ಬೇಡಿ. ನೀವೊಂದು ವಿಶೇಷವಾದ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ. ಹಾಗೆ ಕೆಲವೊಂದು ಹಳೆಯ ವಿಷಯಗಳ ಬಗ್ಗೆ ಸ್ಪಷ್ಟತೆ ಕೂಡ ನಿಮಗೆ ಈ ತಿಂಗಳಲ್ಲಿ ಸಿಗುತ್ತೆ. ಹಾಗೆ ಹೊಸ ಯೋಜನೆ ಅಥವಾ ಹೊಸ ಕೆಲಸ ಆರಂಭಿಸಲು ಇದು ಒಂದು ಉತ್ತಮವಾದ ಸಮಯವಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮಿಂದ ಆದಷ್ಟು ಹೊಸ ಉತ್ತಮ ಕೆಲಸಗಳು ಆರಂಭವಾಗ್ತವೆ. ಉತ್ತಮವಾದದ್ದು ಕೂಡ ನಿಮ್ಮನ್ನು ಅರಸಿ ಬರುತ್ತೆ. ಹಾಗೆ ಈ ಸಮಯದಲ್ಲಿ ನಿಮಗೆ ಉಡುಗೊರೆ ಕೂಡ ಸಿಗುತ್ತೆ. ನೀವು ಕೂಡ ಉಡುಗೊರೆಯನ್ನು ಯಾರಿಗಾದರೂ ಕೊಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಪ್ಲ್ಯಾನ್ ಅದೇ ಇದೆ ಮನಸ್ಸಲ್ಲಿ, ನಾನು ಯಾರಿಗಾದರೂ ಏನಾದರೂ ಕೊಡಿಸ್ಬೇಕು ಅನ್ನೋ ರೀತಿಲಿ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಖಂಡಿತವಾಗಿ ಒಳ್ಳೆ ಕೆಲಸಕ್ಕೆ ಯಾಕೆ ವಿಳಂಬ ಮಾಡಿಬಿಡಿ ಒಳ್ಳೆಯದನ್ನು ಅನ್ನೋ ರೀತಿಲಿ. ಅಂದರೆ ಈ ತಿಂಗಳಲ್ಲಿ ನಾನು ಹೋಗಿ ಅನಾಥ ಮಕ್ಕಳಿಗೆ ಏನಾದರೂ ಸ್ವಲ್ಪ ಕೊಟ್ಟು ಬರೋಣ, ಇಲ್ಲ ಹಸುವಿಗೆ ಏನಾದರೂ ಕೊಡೋಣ, ಏನಾದರೂ ಒಂದು ದಾನ ಧರ್ಮದ ಸೇವೆ, ನಿರ್ಗತಿಕರಿಗೆ ಒಂದು ಜೊತೆ ಬಟ್ಟೆ ಕೊಡಿಸೋಣ, ಈ ರೀತಿ ಕೆಲವರ ಮನಸ್ಸಲ್ಲಿ ಅಭಿಪ್ರಾಯ ಇದೆ. ಖಂಡಿತವಾಗಿ ಅದನ್ನು ವಿಳಂಬ ಮಾಡಬೇಡಿ, ಈ ತಿಂಗಳಲ್ಲಿ ಮಾಡಿ. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ಸಿಗುತ್ತೆ. ಅದರಲ್ಲೂ ತುಂಬ ವಿಶೇಷವಾಗಿದ್ದು ಒಂದು ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಆದಾಯದ ದಾರಿಯನ್ನು ತೆರೆದುಕೊಡುತ್ತೆ ನಿಮಗೆ ಅನ್ನೋ ರೀತಿಯಲ್ಲಿ ಕೂಡ ವಿಚಾರ ಬರ್ತದೆ. ಈ ಸಮಯದಲ್ಲಿ ನೀವು ತುಂಬಾ ವಿಶ್ವಾಸದಿಂದ ಖುಷಿಯಾಗಿದ್ದೀರಾ. ಕೆಲವರ ಎನರ್ಜಿ ಪ್ರಕಾರ ನಾನು ಹಿಂದಿನ ವರ್ಷ ಹೇಗಿದ್ದೆ, ಆದರೆ ಈ ವರ್ಷ ಈ ತಿಂಗಳಲ್ಲಿ ನಾನು ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆ ಮಾಡ್ಕೊಂಡಿದ್ದೀನಲ್ಲ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಬಗ್ಗೆನೇ ಒಂದು ಎಲ್ಲೋ ಒಳ್ಳೆಯ ಫೀಲ್ ಇದೆ ನಿಮಗೆ. ಇದನ್ನೇ ಕೃತಜ್ಞತಾ ಭಾವ ಅನ್ನೋದು. ಅಂದರೆ ಇಲ್ಲಿಂದ ನಿಮ್ಗೆ ಏನು ಸಿಕ್ಕಿದೆಯೋ, ಇಲ್ಲ ನಿಮ್ಮಿಂದ ನೀವೇನು ಪಡ್ಕೊಂಡಿದ್ದೀರೋ ಅದೆಲ್ಲವಕ್ಕೂ ಒಂದು ಕೃತಜ್ಞತೆಯನ್ನು ನೀವು ಸಲ್ಲಿಸಬೇಕು. ಅಂದರೆ ತಂದೆ ತಾಯಿಗೂ ಒಂದು ಕೃತಜ್ಞತರಾಗಿರಬೇಕು. ಪ್ರಕೃತಿಯಿಂದ ನಿಮ್ಗೆ ಏನೆಲ್ಲ ಸಿಗುತ್ತಲ್ವ, ಗಾಳಿ, ಮಣ್ಣು, ಬೆಳಕು, ಸೂರ್ಯ, ಚಂದ್ರ, ಇವೆಲ್ಲರ ಒಂದು ಏನು ಪಂಚಭೂತಗಳ ಸಂಪರ್ಕದೊಂದಿಗೆ ನೀವೇನು ಮುಂದೆ ಸಾಗ್ತಾ ಇದ್ದೀರಲ್ಲ, ಈ ವಿಚಾರದ ಬಗ್ಗೆ ಈ ಸಮಯದಲ್ಲಿ ನಿಮಗೆ ವಾಸ್ತವ ಸ್ಥಿತಿ ಅರ್ಥ ಆಗಿದೆ. ಅವುಗಳಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ, ನಿಮಗೂ ಕೃತಜ್ಞತೆಯನ್ನು ಸಲ್ಲಿಸ್ಕೊಳ್ತಾ ಇದ್ದೀರಾ. ನಂದು ಕೂಡ ಒಂದು ವಿಶೇಷವಾದ ವ್ಯಕ್ತಿತ್ವ, ನಾನು ಕೂಡ ಏನಾದರೂ ಒಂದು ಸಾಧನೆ ಮಾಡಬಲ್ಲೆ ಅನ್ನೋ ರೀತಿಲಿ ನಿಮ್ಮ ಬಗ್ಗೆಯೂ ನಿಮಗೆ ಒಂದು ವಿಶೇಷವಾದ ವ್ಯಕ್ತಿತ್ವದ ಅರಿವಾಗಿದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಕೃತಜ್ಞತರಾಗಿದ್ದೀರಾ, ಆ ಭಾವವನ್ನು ಹೊಂದಿದ್ದೀರಾ. ಹಾಗಾಗಿ ಆ ಭಾವಕ್ಕೆ ಈ ಪ್ರಕೃತಿ ಅಂದರೆ ಯಾವೆಲ್ಲ ರೀತಿಲಿ ಒಂದು ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ, ಇವೆಲ್ಲವೂ ಕೂಡ ಒಂದು ಮ್ಯಾನಿಫೆಸ್ಟ್ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಏನು ಒಂದು ಒಳ್ಳೇದು ಸುಳಿದಾಡ್ತಾ ಇದೆಯಲ್ಲ, ಅದಕ್ಕೆ ಪ್ರತಿಸ್ಪಂದಿಸ್ತಾ ಇದೆ ಈ ವಿಶ್ವ. ಅಂದರೆ ನೀವು ಏನು ಯೋಚಿಸ್ತಾ ಇದ್ದೀರೋ ಅದನ್ನೇ ನಿಮಗೆ ಆಕರ್ಷಣೆ ಮಾಡಿಕೊಡುತ್ತೆ. ಅಂದರೆ ನಿಮ್ಗೆ ಅದು ಇಷ್ಟ ಅನ್ನೋ ರೀತಿಲಿ, ಅದಕ್ಕೋಸ್ಕರ ನೀವು ಅದನ್ನು ಪದೇ ಪದೇ ಯೋಚಿಸ್ತಾ ಇದ್ದೀರಾ, ಅದಕ್ಕೆ ಅವ್ರಿಗೆ ಇಷ್ಟ ಅಂತೇಳಿ ನಿಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸ್ಕೊಡುತ್ತೆ. ಆ ಸುಪ್ತ ಮನಸ್ಸು ಜಾಗೃತಗೊಳಿಸಿದ್ದು ಒಂದು ಸಂದೇಶವಾಗಿ ಭಗವಂತನಿಗೆ, ಗುರುವಿಗೆ, ಈ ವಿಶ್ವಕ್ಕೆ, ಪ್ರಕೃತಿಗೆ ಹೋಗಿ ಸೇರ್ತಾ ಇದೆ. ಹಾಗಾಗಿ ನಿಮ್ಮ ಕೆಲಸಗಳು ಆದಷ್ಟು ಬೇಗನೆ ಒಂದೊಂದಾಗಿ ಕೈಗೂಡ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಹಾಗೆ ಹಣ ಖರ್ಚು ಮಾಡಿ ನಾನು ಏನಾದರೂ ಒಂದು ಪರಿವರ್ತನೆ ತಂದ್ಕೊಳ್ತೀನಿ ಅಂದರೆ ಅದು ಸುಳ್ಳು. ಹಾಗಾಗಿ ಹಣವನ್ನು ಖರ್ಚು ಮಾಡಬೇಡಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ, ಪ್ರಕೃತಿಯನ್ನು ಪ್ರೀತಿಸಿ, ಗೌರವಿಸಿ. ದೇವರಿಗೆ ಒಂದು ಶರಣಾಗಿದ್ದೀರಾ ಅಂದರೆ ಆ ದೇವ್ರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ಮನುಷ್ಯರು ಕೈ ಬಿಡ್ಬೋದು ನಿಮ್ಮ ಹತ್ರ ಏನಾದರೂ ಇಲ್ಲ ಅಂದ ತಕ್ಷಣ, ಆದರೆ ದೇವರು ಗುರುವು ನಿಮ್ಮ ಕೈ ಹಿಡಿದಿದ್ದಾರೆ ಅಂದರೆ ಖಂಡಿತವಾಗಿ ಅವ್ರು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಆ ನಂಬಿಕೆಯೊಂದಿಗೆ ನೀವು ಮುಂದೆ ಸಾಕ್ತಾನೆ ಹೋಗಿ, ನಿಮ್ಮ ಜೀವನ ಉತ್ತಮವಾಗಿ ಬೆಳಗತ್ತೆ. ಖಂಡಿತವಾಗಿ ಅದೇ ರೀತಿ ಎನರ್ಜಿ ಇಲ್ಲಿ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನೀವೇನನ್ನು ಅಟ್ರಾಕ್ಷನ್ ಮಾಡ್ತಾ ಇದ್ದೀರಲ್ಲ, ಕೇಳ್ತಾ ಇದ್ದೀರಲ್ಲ, ಹೇಳ್ಕೊಳ್ತಾ ಇದ್ದೀರಾ, ಮನಸ್ಸಲ್ಲಿ ಬಯಸ್ತಾ ಇದ್ದೀರಾ, ಅದು ನೆರವೇರುತ್ತೆ. ಹಾಗಾಗಿ ಅದರ ಮಧ್ಯೆ ಒಂದು ನಕಾರಾತ್ಮಕತೆ ಅನ್ನೋದು ಈ ಸಮಯದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಕೊಂಚ ಸಮಯದಲ್ಲಿ ಸುಳಿದಾಡಿ ಹೋಗ್ತಾ ಇದೆ. ಆ ರೀತಿ ಸುಳಿದಾಡಿ ಹೋಗಬಾರ್ದು. ಅದು ಅನುಮಾನಕ್ಕೆ ಆಸ್ಪದ ಮಾಡಿಕೊಟ್ಟಾಗ ನೀವೇನು ಬಯಸ್ತೀರಲ್ಲ ಅದರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ, ಅದು ನಿಮ್ಮ ಹತ್ರ ಬಂದು ಸೇರಲಿಕ್ಕೆ. ಅಂದರೆ ಈಗ ಒಂದು ಒಳ್ಳೆ ನೇರವಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಾ, ಅಲ್ಲಿ ಸ್ವಲ್ಪ ಕಲ್ಲು ಮುಳ್ಳು ಏನಾದರೂ ಎದುರಿಗೆ ಬಂದಾಗ ನೀವು ಸ್ವಲ್ಪ ಸಾಗೋದು ಕಡಿಮೆ ಆಗುತ್ತೆ ವೇಗ ಅಲ್ವಾ, ಆ ರೀತಿ ಆಗ್ಬಿಡುತ್ತೆ. ಅಂದರೆ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಈಗ ಉತ್ತಮವಾದ ಮನಸ್ಥಿತಿಯೊಂದಿಗೆ ಉತ್ತಮವಾದ ಸಮಯ ಕೂಡ ನಿಮ್ಮ ಜೀವನದಲ್ಲಿ ಬಂದಿರೋದ್ರಿಂದ ಮುಂದೆ ಹೋಗ್ತಾ ಇದ್ದೀರಾ. ಎಲ್ಲೋ ಒಂದು ರೀತಿಲಿ ಅದು ಆಗುತ್ತೋ ಇಲ್ವೋ, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡೋಕ್ಕಾಗುತ್ತೋ ಇಲ್ಲೋ, ಏನಾಗ್ಬಿಡುತ್ತೋ ಏನೋ ಅನ್ನೋ ರೀತಿಲಿ ಮನಸ್ಸಲ್ಲಿ ಸ್ವಲ್ಪ ಗಾಬರಿ ಆಗ್ಬಿಟ್ಟಿದ್ದೀರಾ, ಒಂದು ಗೊಂದಲ ಮೂಡಿಸ್ಕೊಂಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಆ ರೀತಿಯ ವ್ಯಕ್ತಿತ್ವ ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಈ ಸಮಯ ಒಂದು ಉತ್ತಮವಾದ ಸಮಯ, ಒಂದು ದೈವಿಕ ಸಮಯ, ದೇವರೇ ನಿಮಗೆ ಕೊಟ್ಟಿದ್ದಾರೆ ಈ ಸಮಯವನ್ನು, ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಲಾ ಆಫ್ ಅಟ್ರಾಕ್ಷನ್ ಅಂದರೆ ಒಂದು ಪ್ರಾರ್ಥನೆಯನ್ನು ಮಾಡಿ ಈ ವಿಶ್ವಕ್ಕೆ ನೀವು ಏನು ಒಂದು ಯೋಜನೆಯ ಮೂಲಕ ಒಂದು ಮೆಸೇಜನ್ನು ಕಳಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಹಾಗಾಗಿ ಸಕಾರಾತ್ಮಕವಾಗಿ ಯೋಚಿಸಿ, ಸಕಾರಾತ್ಮಕವಾಗಿ ಜೀವಿಸಿ, ಈ ವಾಸ್ತವ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಈ ಕ್ಷಣವನ್ನು ನೀವು ಜೀವಿಸಬೇಕು, ನಾಳೆ ನಿಮ್ಮ ಕೈಯಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೆಸೇಜ್ ಕೂಡ ಹಾಗೆ ಬರ್ತದೆ. ಯಾಕಂದರೆ ನಾಳೆ ಅನ್ನೋದು ನಿಮ್ಮ ಕೈಯಲ್ಲಿಲ್ಲ, ಇವತ್ತಿನ ಕರ್ಮ ನಾಳೆಯನ್ನು ಡಿಸರ್ವ್ ಮಾಡಿಕೊಡ್ತಾ ಇದೆ. ಅಂದರೆ ಇವತ್ತನ್ನು ಜೀವಿಸಿ, ಇವತ್ತು ಏನು ಖುಷಿ ಸಿಕ್ಕಿದೆಯೋ ಇಲ್ಲ ನಿಮ್ಮಿಂದ ಯಾವ ರೀತಿ ಕರ್ಮ ಆಗಬೇಕು ಅಂತೇಳಿ ಯೋಜಿಸಿದರೋ ಅದರ ಬಗ್ಗೆ ಫೋಕಸ್ ಮಾಡಿ, ನಾಳೆಯ ಬಗ್ಗೆ ಫೋಕಸ್ ಮಾಡಬೇಡಿ. ಯಾಕಂದರೆ ನಾಳೆ ಅನ್ನೋದು ನಿಮ್ಮ ಕೈಯಲ್ಲಿಲ್ಲ, ನಾಳೆ ಅನ್ನೋದು ಭಗವಂತನ ಕೈಯಲ್ಲೇ ಇರೋದು. ಅದನ್ನು ಯಾವ ರೀತಿ ನಿಮಗೆ ಒಂದು ಸಿದ್ಧ ಮಾಡಿಕೊಡ್ಬೇಕು ಅಂತೇಳಿ. ಹಾಗಾಗಿ ನಾಳೆಯನ್ನು ಅವರ ಪಾದಗಳ ಮೇಲೆ ಅರ್ಪಣೆ ಮಾಡಿ, ಸಮರ್ಪಣೆ ಮಾಡಿ, ನಾಳೆ ನೀವು ತಯಾರಿ ಮಾಡಿಕೊಟ್ಟ ಹಾಗೆ ನನ್ನ ಜೀವನ ಇರಲಿ, ಇವತ್ತು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಮನೋಭಾವ ಇದೆ. ಅದಕ್ಕೆ ತಕ್ಕ ಹಾಗೆ ಹೊಸ ಆದಾಯದ ದಾರಿಗಳು ತೆರೆದುಕೊಳ್ತವೆ. ನಿಮ್ಮಿಂದ ಶತ್ರುಗಳು ದೂರವಾಗ್ತಾ ಹೋಗ್ತಾರೆ. ಯಾಕಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇರೋದ್ರಿಂದ ನೀವು ಬಹಳ ವೇಗವಾಗಿ ಮುಂದೆ ಸಾಗ್ತಾ ಇದ್ದೀರಿ. ಅಂದರೆ ಅವರನ್ನೆಲ್ಲ ಇಗ್ನೋರ್ ಮಾಡ್ತಾಯಿದ್ರೆ, ಅವರನ್ನು ತಾತ್ಸಾರ ಮಾಡ್ತಾಯಿದ್ರೆ. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮ ಯೋಜನೆ ಕಡೆ ಫೋಕಸ್ ಮಾಡಲಿಕ್ಕೆ ಸಾಧ್ಯವಾಗ್ತಾಯಿದೆ. ಒಟ್ಟಾರೆಯಾಗಿ ಈ ಸಮಯ ಏನಿದೆಯಲ್ಲ ಅದು ಉತ್ತಮ ಸಮಯ ಆಗಿದೆ. ನಿಮ್ಮ ಮನಸ್ಥಿತಿ ಕೂಡ ಅದಕ್ಕೆ ಸ್ಪಂದಿಸ್ತಾ ಇದೆ, ನಿಮ್ಮ ದೇಹ ಕೂಡ ಅದಕ್ಕೆ ಸ್ಪಂದಿಸ್ತಾ ಇದೆ. ಅಂದರೆ ಒಂದು ಬೇಗ ಬೇಗ ಏಳೋದಾಗಿರ್ಬೋದು, ಲವಲವಿಕೆ, ಒಂದು ವಾಕ್ ಮಾಡೋದಾಗಿರ್ಬೋದು, ಪೂಜೆ ಪುನಸ್ಕಾರಗಳ ಕಡೆ ಗಮನ ಎಲ್ಲ ಒಳ್ಳೇದು ಮಾಡ್ತಾ ಇದೆ ಈ ಸಮಯದಲ್ಲಿ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಒಂದು ಒಳ್ಳೆಯ ಸಮಯ ಅಂತೂ ಖಂಡಿತವಾಗಿಯೂ ಶುರುವಾಗಿದೆ. ಅದರ ಮೇಲೆ ನಂಬಿಕೆ ಇಡಿ, ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಮುಂದೆ ಸಾಗಿ ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದೇ ಆಗತ್ತೆ ಅನ್ನೋ ರೀತಿಲಿ ಇವತ್ತಿನ ಸಂದೇಶ ಸಿಕ್ಕಿದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಅಂದರೆ ಮೆಸೇಜ್, ಈ ಸಂದೇಶ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನುವ ಭಾವನೆ ನಿಮ್ಮಲ್ಲಿ ವಿಶ್ವಾಸವನ್ನು ಮೂಡಿಸಿದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.